ನಮಸ್ಕಾರ ರೀ, ಬರ್ರಿ Gouri Vinayak Kannada ವ್ಲಾಗ್ಸ್ಗೆ ಸ್ವಾಗತ ನಿಮಗೆಲ್ಲರಿಗೂ. ಹೆಂಗದಿರಿ ಎಲ್ಲರೂ? ಆರಾಮದಿರಿ? ನಾವು ಆರಾಮದೇವು ನೋಡ್ರಿ. ಇವತ್ತಿನ ವಿಡಿಯೋದಾಗ ನಾ ಮತ್ತೆ ಯಾವ ಕಲೆಕ್ಷನ್ ತೊಗೊಂಬಂದನು ನೋಡೋಣ ರೀ. ಆದಷ್ಟು ನಮ್ಮ ವಿಡಿಯೋ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಚಾನಲ್. ವ್ಯೂಸ್ ಅಷ್ಟು ಜನ ಸಬ್ಸ್ಕ್ರೈಬರ್ ಆಗಲ್ರಿ ಎಲ್ಲರೂ. ಈ ವಾರದಾಗ ನನಗೊಂದು 500 ಸಬ್ಸ್ಕ್ರೈಬರ್ ಆಗೋದು ಟಾರ್ಗೆಟ್ ಐತ್ರಿ ನಂದು. ಆಗ್ತಾರ ಅನ್ನೋದು ನನಗೂ ನಂಬಿಕೆ ಐತ್ರಿ, ಸಬ್ಸ್ಕ್ರೈಬ್ ಮಾಡ್ಕೋತಾರ ಅನ್ನೋದು. ಎಲ್ಲರೂ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರ್ರಿ, ಇವತ್ತು ಯಾವ ಕಲೆಕ್ಷನ್ ತಂದನು ನೋಡೋಣ್ರಿ. ಮಸ್ತ್ ಅದಾವ್ರಿ ಎಲ್ಲ ಸಾಡಿಗಳು, ಮಸ್ತ್ ಅದಾವ್ರಿ. ಮತ್ತೆ ರೀಸ್ಟಾಕ್ ಆಗ್ಯಾವ ನೋಡ್ರಿ. ಮತ್ತೆ ಹೊಸ ಹೊಸ ಡಿಸೈನ್ ಅದ ಕ್ವಾಲಿಟಿಗೂ ಮಸ್ತ್ ಐತ್ರಿ. ಅದ ಸಾಡಿ ನಿಮ್ಗೆ ಈಗ ಒಂದು ವಿಡಿಯೋ ಮಾಡೀನಿ ರೀ ನಾ, party wear stone work sari ಅಂತ ಹೇಳಿ. ಈಗ ಹಿಂದಿನ ವಿಡಿಯೋ ನೀವು ಚೆಕ್ ಮಾಡಿರಿ, ಯಾವ ಸಾಡಿ ಹೆಂಗದ, ಅವು ಸಾಡಿ ಹೆಂಗದ ನೋಡ್ರಿ. ಇದು ಅಷ್ಟು ಸಣ್ಣ ಬಾರ್ಡರ್ ಬಂದೈತ್ರಿ ಈಗ ಪಾರ್ಟಿ ವೇರ್ ಸಾಡಿ. ಇದು ಬಾರ್ಡ್ರ್ ದೊಡ್ಡದು ಬಂದೈತ್ರಿ ಇದು. ಮತ್ತು ಅಪೋಸಿಟ್ ಬ್ಲೌಸ್ ಪೀಸ್ ಐತ್ರಿ ಇದಕ್ಕೆ. ನಿಮ್ಗೆ ಅಪೋಸಿಟ್ ಬ್ಲೌಸ್ ಪೀಸ್ ಐತಿ. ಇದ್ರಾಗ ಕಲರ ಮಸ್ತ್ ಮಸ್ತ್ ಕಲರ್ ಅದಾವ ರೀ. ಈಗ ಹಿಂದಿನ ವಿಡಿಯೋದಾಗ ನಾ ತೋರ್ಸಿನಲ್ರಿ, ಅದ್ರಾಗ ಒಂದು ಸಾಡಿ ಐತಿ, ನಿಮ್ಗೆ ತೋರಿಸ್ತಾನೆ. ಇದು ನೋಡ್ರಿ, ಈ ಟೈಪ್ ಇದ್ದು ರೀ ಅವ. ಹಿಂದಿನ ವಿಡಿಯೋದಾಗ ನಿಮ್ಗೆ ಸ್ಟೋನ್ ವರ್ಕ್ ಸಾಡಿಗಳು ಅಂತೇಳಿ ನಾ ವಿಡಿಯೋ ಮಾಡಿದ್ದೆ, ಆ ವಿಡಿಯೋ ಚೆಕ್ ಮಾಡಿರಿ. ಮಸ್ತ್ ಅದಾರ ಅವು ಸಾಡಿ ಕಲರ ನೋಡ್ರಿ. ಈ ಟೈಪ್ ಇದ್ದು ರೀ. ಈಗ ಈ ಟೈಪ್ ಬಂದಾರ. ಇದ ಕಲರ ನಿಮಗೆ ತೋರಿಸ್ತೇನೆ ರೀ ನಾ ಈಗ. ಇದು ನೋಡ್ರಿ, ಎಷ್ಟು ಫರ್ಕ್ ಐತಿ ನೋಡ್ರಿ ಸಾಡಿಗೆ. ಮತ್ತೆ ಹೊಸ ಬಂದಾರ ರೀ ಸ್ಟಾಕ್. ಭಾಳ ಕೇಳಕತ್ತಾರ ರೀ ಸಾಡಿ, ಪಾರ್ಟಿ ವೇರಿಗೆ ಒಂದು ಸಾಡಿ ಮತ್ತು ಚಲೋ ಅದಾವ ಅಕ್ಕ, ಇವನ್ನ ತರಿಸ್ಕೊಡ್ರಿ, ಇವನ್ನ ತರಿಸ್ಕೊಡ್ರಿ ಅನ್ನತ್ತಾರ. ಈಗ ಮೂರನೇ ಸತಿ ತೊಗೊಂಬಂದೇನಿ ರೀ ನಾ ಸಾಡಿಗಳು. ಇವನ್ನೆಲ್ಲ ಭಾಳ ಆರ್ಡ್ರೂ ಬರಾಕತ್ತಾವ್ರಿ. ಹಂಗೆ ರನ್ನಿಂಗ್ ಬ್ಲೌಸ್ ಪೀಸ್ ಐತ್ರಿ ಅದಕ್ಕೆ. ಬ್ಲೌಸ್ ಪೀಸ್ ಸೇಮ್ ಐತಿ, ಬ್ಯಾಕ ನೆಕ್ ಡಿಸೈನ್ ಬಂದೈತ್ರಿ ಅದಕ್ಕೆ ಈ ಸಾಡಿಗೆ. ಇದು ನೋಡ್ರಿ, ಮಸ್ತ್ ಐತ್ರಿ ಇದು ಡಿಸೈನ್. ಪಾರ್ಟಿಗೂ ಹೆಂಗೆ ಬೇಕಾದಂಗೆ ಉಟ್ಕೋಬೋದು ರೀ. ಪಾರ್ಟಿಗೂ ನಡಿತಾವು, ಮದ್ವೆಗೂ ನಡಿತಾವ್ರಿ. ಇದಕ್ಕೆ ಅಪೋಸಿಟ್ ಬ್ಲೌಸ್ ಪೀಸ್ ಬಂದೈತ್ರಿ. ನಿಮ್ಗೆ ಬ್ಲೌಸ್ ಪೀಸ್ನ ಹೆಂಗೈತೆ ಅಂತ ತೋರಿಸ್ತೇನೆ ರೀ. ಮಸ್ತ್ ಅದಾವ್ರಿ ಸಾಡಿ, ಉಟ್ಕೊಂಡ್ರೆ ಚಂದ ಕಾಣ್ತಾವ್ರಿ ಸಾಡಿಗಳ. ನೋಡ್ರಿ, ಈ ಟೈಪ್ ಅಪೋಸಿಟ್ ಬ್ಲೌಸ್ ಪೀಸ್ ಐತ್ರಿ ಅದಕ್ಕೆ. ನೋಡ್ರಿ ಹೆಂಗೆ ವರ್ಕ್ ಹೆಂಗೈತಿ ನೋಡ್ರಿ ಅದ್ರದ. ನೋಡ್ರಿ ಬ್ಲೌಸ್ ಪೀಸ್ ನೋಡ್ರಿ, ಅದು ಅಪೋಸಿಟ್ ಬ್ಲೌಸ್ ಪೀಸ್ ಐತಿ. ಈ ಟೈಪ ತೋಳಿಗೆ ಇದು ನೋಡ್ರಿ, ಹಿಂಗೆ ಬರ್ತೈತ್ರಿ ತೋಳಿಗೆ. ಇದು ನೋಡ್ರಿ, ಬ್ಯಾಕ್ ನೆಕ್ ಮಸ್ತ್ ಮಾಡ್ಯಾರ ಡಿಸೈನ್ ಇದೆ ನೋಡ್ರಿ, ಹೆಂಗೆ ಕಾಣಿಸ್ತೈತಿ. ಅಪೋಸಿಟ್ ಬ್ಲೌಸ್ ಪೀಸ್ ಐತ್ರಿ ಇದು. ರೆಡ್ ಆ್ಯಂಡ್ ಗ್ರೀನ್. ಇದು ರೆಡ್ ಸೈಡ್ ಐತಿ, ಗ್ರೀನ ಬ್ಲೌಸ್ ಪೀಸ್ ಐತ್ರಿ. Red sari, green blouse piece ಮಸ್ತ್ ಅದಾವ್ರಿ. ಅಪೋಸಿಟ್ ಅದಾವ್ರಿ ಎಲ್ಲ ಕಲರ್ಗಳು ಸಾಡಿ. ನೋಡ್ರಿ, ಇದಕ್ಕೆ ರೆಡ್ ಬಂದೈತ್ರಿ ಇದಕ್ಕೆ.
ಇದು ರೆಡ್ ಬ್ಲೌಸ್ ಪೀಸ್ ಬಂದೈತ್ರಿ. ಅಂದ್ರೆ ಎಲ್ಲ ಸಾಡಿಗಳು ಓಪನ್ ಮಾಡಿ ತೋರ್ಸಕ್ಕೆ ಆಗಂಗಿಲ್ಲ ರೀ. ಎಲ್ಲ ಸಾಡಿ ಓಪನ್ ಮಾಡಿ ಎಲ್ಲ ಮುದ್ದೆ ಹಾಕಾವ್ರಿ. ಅದಕ್ಕೆ ಒಂದು ಸಾಡಿ ನಿಮ್ಗೆ ನಾ ಓಪನ್ ಮಾಡಿ ತೋರ್ಸತ್ತೇನೆ ರೀ. ಎಲ್ಲ ಡಿಸೈನ್ ಇದು ಸೇಮ್ ಬಂದಾವ್ರಿ, ಅಪೋಸಿಟ್ ಬಂದಾವ ನೋಡ್ರಿ ಇವ. ಇದಕ್ಕೆ ಮರೂನ್ ಕಲರ್ ಐತ್ರಿ, ಮರೂನ್ ಐತಿ. ಇದು ಎಲ್ಲ ಸೇಮ್ ಅದಾವ್ರಿ, ಅಪೋಸಿಟ್ ಬ್ಲೌಸ್ ಪೀಸ್ ಬಂದಾವು. ಈ ಸಾಡಿಯನ್ನು ನಾ ವಿಡಿಯೋ ಮಾಡೀನ್ರಲ್ಲ, ಈ ಸಾಡಿಯನ್ನು ವಿಡಿಯೋ ಮಾಡಿಲ್ಲ. ಇದಕ್ಕೆ ಸೇಮ್ ಡಿಸೈನ್ ಇದೆ, ಬ್ಯಾಕ್ ನೆಕ್ಕಿಗೆ ಡಿಸೈನ್ ಹಿಂಗೆ ಸೇಮ್ ಐತಿ. ಅರಿವೆಲ್ಲ ಬುಟ್ಟ ಇಲ್ರಿ, ಪ್ಲೇನ್ ಬಂದೈತಿ, ಇದಷ್ಟೇ ಐತಿ. ಅದು ಇದಕ್ಕೆ ಹೆಂಗೈತ್ರಿ, ಈ ಸಾಡಿ ಮಸ್ತ್ ಬಂದೈತಿ ನೋಡ್ರಿ. ಭಾರಿ ಅದಾವ್ರಿ ಸಾಡಿ ಇವಂತೂ. ಖಾಲಿ ಆದ್ರು ಎರಡು ಪೀಸ್ ಅದಾವ್ರಿ. ಯಾರಿಗ್ಯಾರು ಬೇಕಂದ್ರೆ, ನೀವು ಯಾರು ಬೇಕಂದ್ರೂ ಇವನು ಆರ್ಡ್ರ್ ಕೊಡ್ರಿ, ನಾ ನಿಮಗೆ ಇದು ತರಿಸ್ಕೊಡ್ತೇನೆ ರೀ. ಇಲ್ಲಾಂದ್ರೆ ಈ ಸಾಡಿ ಅಂತೂ ಈಗ ಟ್ರೆಂಡ್ ಐತ್ರಿ ಈಗ, ಮಸ್ತ್ ಅದಾವ್ರಿ ಈ ಸಾಡಿಗಳು. ಇದನ್ನ ಬ್ಯಾಗ್ ಚೀರ ತಂದು ಕೂಡಲೇ ಗಂಟು ಹೊಡೆದು ಕೂಡಲೇ ಎಲ್ಲರೂ ನೋಡಿ ಎಲ್ಲ ಈಗ ಬಂದ ಕೂಡಲೇ ಎಲ್ಲ ಆರ್ಡ್ರ್ ಕೊಟ್ಟಾರ್ರಿ. ನಾನು ವಿಡಿಯೋ ಮಾಡಿ ನಿಮಗೆ ಮತ್ತೆ ತರಿಸ್ಕೊಡ್ತೇನೆ ಅಂತ ಹೇಳಿ ಇಟ್ಕೊಂಡನ್ರಿ ಒಂದು ಸಾಡಿಗಳೆಲ್ಲ ನಾನು. ಇವ ನಿಮ್ಗೆ ಇದ್ರಾಗ ಕಲರ್ ತೋರಿಸ್ತೇನೆ ರೀ. ಇದ್ರಾಗ ಈ ಸಾಡಿ ಒಳಗೆ ಇದ್ರಾಗ ನಾ ಕಲರ್ ತೋರಿಸ್ತೇನೆ ರೀ. ಸಾಡಿ ಒಳಗೆ ಮಸ್ತ್ ಅದಾವ ರೀ, ಭಾರಿ ಅದಾವ್ರಿ ಸ್ಯಾರಿ. ಇದಕ್ಕೆ ಬ್ಲೌಸ್ ಪೀಸ್ ಇದಕ್ಕೆ ರೆಡ್ ಬಂದಿರ್ಬೋದು. ಇದಕ್ಕೆ ಅಪೋಸಿಟ್ ಕಲರ್ದವ್ರ ಎಲ್ಲ ಸ್ಯಾರಿಗಳಿಗೆ ಅಪೋಸಿಟ್ ಕಲರ್ ಬಂದಾವು ಬ್ಲೌಸ್ ಪೀಸ್ ನೋಡ್ರಿ. ಇದಕ್ಕೆ ರೆಡ್ ಬಂದೈತಿ ನೋಡ್ರಿ ಇದು ಕಲರ. ಇದಕ್ಕೆ ಬ್ಲೌಸ್ ಪೀಸ್ ರೆಡ್ ಬಂದೈತ್ರಿ. ಇದಕ್ಕೂ ರೆಡ್ ಮರೂನ್ ಐತ್ರಿ ಇದು. ಕಾಂಬಿನೇಷನ್ ಅಂತೂ ಮಸ್ತ್ ಮಾಡ್ಯಾರ ಸಾಡಿ ಕಲರ್ ಭಾರಿ ಅದಾವ್ರೆಲ್ಲ. ಇದಂತರ ನೋಡ್ರಿ, ಚಂದ ಐತಿ ನೋಡ್ರಿ ಇದು ರೀ ಸೀರೆ, ಇದು ಮಸ್ತ್ ಐತ್ರಿ. ಇದಕ್ಕೆ ನೋಡಿ ಡಾರ್ಕ್ ಮರೂನ್ ಐತಿ ನೋಡ್ರಿ ಇದಕ್ಕೂ. ಇದಕ್ಕಂತೂ ಕಾಂಬಿನೇಷನ್ ಮಸ್ತ್ ಕಾಣ್ತೈತಿ ನೋಡ್ರಿ ಇದಕ್ಕೆ ಸೀರೆಗೆ. ನೋಡ್ರಿ ಇದು ಬ್ಲೌಸ್ ಮಸ್ತ್ ಮಾಡ್ಯಾರ ಎಲ್ಲ ಬ್ಲೌಸ್ ಪೀಸ್. ಸಾಡಿ ಅಂತೂ ಭಾರಿ ಟ್ರೆಂಡ್ ಅದಾವ್ರಿ ಇವಾಗ ಎಲ್ಲ. ಅರಿವಂತೂ ಅಗದಿ ಇದು ಏನ ಇಲ್ಲ ಉಟ್ಕೊಂಡ್ರು ಪಾರ್ಟಿ ವೇರ್ ಹಗರ್ ಅದಾವ್ರಿ. ಇದಕ್ಕೆ ಹಸಿರು ಬ್ಲೌಸ್ ಪೀಸ್ ಬಂದೈತಿ. ಇದಕ್ಕೆ ಹಸಿರು ಬಂದೈತ್ರಿ ಬ್ಲೌಸ್ ಪೀಸ್. ಇದು ಮಡಿಕ್ಯಾಗ ಎಲ್ಲಿ ಮುಚ್ಚಿದಾವ್ರಿ. ಇದಕ್ಕೆ ಹಸಿರು ಐತ್ರಿ ಇದಕ್ಕೆ ಬ್ಲೌಸ್ ಪೀಸ. ಇದಕ್ಕೆ ಹಸಿರು ಐತಿ ನೋಡ್ರಿ, ಬ್ಲೌಸ್ ಪೀಸ್ ಹಸಿರು ಐತಿ. ಇನ್ನೊಂದು ಕಲರ್ ಐತಿ, ಮರೂನ್ ಕಲರ್ ನೋಡ್ರಿ. ನೋಡ್ರಿ ನೋಡ್ರಿ ಹೆಂಗೆ ಎಷ್ಟು ಮಸ್ತ್ ಟ್ರೆಂಡಿಂಗ್ ಕಲರ್ ನೋಡ್ರಿ ಇದು. ಮರೂನ್ ಕಲರ ಟ್ರೆಂಡಿಂಗ್ ಕಲರ್ ನೋಡ್ರಿ ಇದು, ಭಾರಿ ಐತ್ರಿ ಇದು. ನೋಡ್ರಿ. ಹಾಂ, ಇದಕ್ಕೆ ಹಸಿರು ಐತಿ ನೋಡ್ರಿ ಇದಕ್ಕೂ ಬ್ಲೌಸ್ ಪೀಸ. ಇದು ಮರೂನ್ಕ ಹಸಿರ ಕಾಂಬಿನೇಷನ್ ಮಾಡ್ಯಾರ್ರಿ, ಮಸ್ತ್ ಅದಾವ್ರಿ ಎಲ್ಲ.
ನೋಡ್ರಿ, ಆರು ಕಲರ್ ಅದ ನೋಡ್ರಿ ಇವ. ನೋಡ್ರಿ, ಈ ಸಾಡಿ ರೇಟ 850 ರೂಪಾಯಿ ರೀ. ನೋಡ್ರಿ, ಈ ಸಾಡಿ ರೇಟ 850 ರೂಪಾಯಿ. ರೆಡ್ ಐತ್ರಿ, ಪರ್ಪಲ್ ಬಾಂಗಿ ಕಲರ್ ಐತ್ರಿ, ಇದು ಶಾರದಾ ಗ್ರೀನ್ ಐತಿ, ಚಾಕ್ಲೇಟ್ ಐತಿ, ರಾಣಿ ಕಲರ್ ಐತಿ, ಪೋಪ್ಟಿ ಐತ್ರಿ, ಲೈಟ್ ಹಸ್ರ. ಮಸ್ತ್ ಅದ. ಆರು ಕಲರ್ ಭಾರಿ ಅದಾವ್ರಿ. ಈಗ ಸ್ಟೋನ್ ವರ್ಕ ಪಾರ್ಟಿ ವೇರನ ಜಾಸ್ತಿ ಕೇಳಾಕತ್ತಾರ ನೋಡ್ರಿ. ಎಲ್ಲ ಸೀರೆಗಳನ್ನ ಕೇಳತ್ತಾರ ರೀ. ಇದ್ರಾಗ ಯಾವ್ದಾರು ನಿಮ್ಗೆ ಸೀರೆ ಇಷ್ಟ ಆಗಿತ್ತಂದ್ರೆ ನೀವು ಸ್ಕ್ರೀನ್ಶಾಟ್ ಹೊಡೆದ ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ನಂಗೆ ವಾಟ್ಸಪ್ ಮಾಡಿರಿ. ನಾನು ನಿಮಗೆ ಕೊರಿಯರ್ ಮಾಡ್ತಾನು. ಕೊರಿಯರ್ ಚಾರ್ಜ್ ಫ್ರೀ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ ನಿಮ್ಗೆ. ನೋಡ್ರಿ, ಇವೆಲ್ಲ ಯಾವ ನಿಮ್ಮ ಕಲರ್ ಮಸ್ತ್ ಬೇಕಂದ್ರೆ, ನಿಮ್ಗೆ ಡಬಲ್ ಡಬಲ್ ಕಲರ್ ಬೇಕಂದ್ರೂ ನಾ ತರಿಸಿ ಕೊಡ್ತೇನೆ ರೀ ನಾನು ನಿಮಗೆ. ಮತ್ತೆ ಅವೈಲೇಬಲ್ ಅದಾವ ಕಲರ್. ಇದ್ರಾಗೆಲ್ಲ ಡಬಲ್ ಡಬಲ್ ಕಲರ್ ಇರ್ತಾವೆ ರೀ. ಒಂದು ಇಬ್ಬರು ಜೋಡಿಲಿ ಹಿಂಗೆ ಉಟ್ಕೋಬೇಕು, ಎರಡು ಸೀರೆ ಬೇಕಾಗ್ಯದ ನಮ್ಗಂತಂದ್ರೆ ನನಗೆ ನೀವು ವಾಟ್ಸಪ್ ಮಾಡಿರಿ. ನಿಮ್ಗೆ ಎರಡು ಸೀರೆ, ಸೇಮ್ ಎರಡು ಸೀರೆ ನಾನು ತಂದು ಕೊಡ್ತೇನೆ ರೀ. ಆದರೆ ಜಲ್ದಿ ಜಲ್ದಿ ಈ ಟ್ರೆಂಡ್ ಮುಗಿಕಿಂತ ಮೊದ್ಲು ಜಲ್ದಿ ನೀವು ನಮ್ಗೆ ವಾಟ್ಸಪ್ ಮಾಡಿರಿ. ಆದಷ್ಟು ನೀವು ಫಾಸ್ಟ್ ಬುಕ್ಕಿಂಗ್ ಮಾಡಿರಿ. ಅಂದ್ರೆ ಫಾಸ್ಟ್ ಬುಕ್ಕಿಂಗ್ ಮಾಡಿದ್ರೆ ಟ್ರೆಂಡ್ ಇರೋ ಇವತ್ತು ಈಗ ಟ್ರೆಂಡ್ ಬಂದಿತ್ತು, ಇದೇ ವಾರ ಬಂದಿದ್ದ ಸಾಡಿ ಸಿಗ್ತೈತೆ ರೀ ನಿಮಗೆ. ಇಲ್ಲಾಂದ್ರೆ ಈ ಸಾಡಿ ಗತಿ ಆಗಿಬಿಡ್ತೈತೆ ರೀ. ಈ ಸಾಡಿನೂ ಭಾಳ ಮಂದಿ ಕೇಳಿರಿ ನನಗೆ. ಭಾಳ ಮಂದಿ ಫೋನ್ ಹಚ್ಚಿ ಫೋನ್ ಹಚ್ಚಿ ಕೇಳ್ರಿ, ಈ ಸಾಡಿ ನನಗೆ ಬೇಕು ಅಂತೇಳಿ. ನಾ ಮತ್ತೆ ಈ ರೀಸ್ಟಾಕ್ ಮಾಡಿಸಿನಿ, ಆದ್ರೂ ತೊಡೆ ಮಂದಿ ಕಡಿಮೆ ಬಿದ್ದರು. ಈ ಸಾಡಿ ಮತ್ತೆ ಬಂದು ನೋಡ್ರಿ, ಈ ಸಾಡಿ ಬಂದು. ಅದ್ರ ಸಂಬಂಧ ಈಗ ಫಾಸ್ಟ್ ನೀವು ನಾ ವಿಡಿಯೋ ಹಾಕಿದ ಕೂಡಲೇ ನೀವು ಜಲ್ದಿ ನಾವು ಬುಕ್ಕಿಂಗ್ ಮಾಡ್ರೆ ನಾನು ನಿಮ್ಗೆ ಜಲ್ದಿ ತರಿಸಿ ಕೊಡ್ತೇನೆ ರೀ ನಾನು ನಿಮ್ಗೆ. ಇವಾಗ 850 ರೂಪಾಯಿ ರೇಟ್ ಅದ ರೀ. ಫ್ರೀ ಶಿಪ್ಪಿಂಗ್ ಐತಿ. ಮಸ್ತ್ ಕಲರ್ ಅದ ನೋಡ್ರಿ. ಇದೊಂದು ಸರ ಸಾಡಿ ರೀ. ಭಾಳ ಪಾರ್ಟಿ ವೇರ್ ಸಾಡಿ ಅಂತೂ ಭಾಳ ಕಲೆಕ್ಷನ್ ಬಂದಾರ ಈ ಸಲ ನನ್ನ ಕಡೆ. ಬೇಕು ಬೇಕಂತ ಹೇಳಿ ಹೇಳಿ ತರಿಸ್ಕೊಳ್ತಾರೆ ನೋಡ್ರಿ. ಇದು ರೇಟ ಅಷ್ಟೇ ಐತೆ, 850 ರೂಪಾಯಿ ರೇಟ್ ಐತೆ. ಇದು ಬ್ಲೌಸ ರನ್ನಿಂಗ ಇದು ಸೇಮ್ ಬರ್ತೈತ್ರಿ ಬ್ಲೌಸ್ ಪೀಸ. ನೋಡ್ರಿ, ಇದೆಲ್ಲ ಸ್ಟೋನ್ ಐತ್ರಿ. ಇದೇನು ಬಿಚ್ಚಂಗಿಲ್ಲ ನೋಡ್ರಿ ಇವ. ಇದೆಲ್ಲ ಈ ಟೈಪ್ ಬಟನ್ ಟೈಪ್ ಅದಾವ ರೀ. ಸ್ಟೋನ್ ಈ ಟೈಪ್ ಬಟನ್ ಅದಾವ ಇದಕ್ಕೆ. ನೋಡ್ರಿ, ಕಾಣಿಸ್ತೈತಿ? ದೂರ ಆಕೈತಿ, ಕಾಣಿಸಂಗಿಲ್ಲ ಏನಾರಿ. ಇವೆಲ್ಲ ಮುತ್ತದಾರ್ಲೆ ಬಟನ್ ಟೈಪ್. ಇದರ ಕಲರ್ ರೀ ಹೇಳಿ ಹೇಳಿ ತರ್ಸ್ಕೊತಾರ ನೋಡ್ರಿ. ಒಂದು ದೀಪಾವಳಿಯಿಂದ ಒಂದು ತಿಂಗಳ ಹತ್ರ ನಾ ಇವನ್ನೆಲ್ಲ ಪಾರ್ಟಿ ವೇರ್ ಇವೆಲ್ಲ ಕಲೆಕ್ಷನ್ ದಡಿ ಸೆರಗಿನೂ ಸೀರೆ ಇನ್ನೂ ಆದ್ರೂ ತೊಗೊಂಬರೋದಾಗತೈತೆ ರೀ. ಭಾರಿ ಅದಾವ್ರಿ ಎಲ್ಲ ಕಲರ್ ನೋಡ್ರಿ. ಇದ್ರಾಗ ಇಷ್ಟು ಆರು ಕಲರ್ ಅದಾರ ಇದ್ರಾಗನು. ನಿಮ್ಗೆ ಯಾವ್ದಾರ ನೋಡ್ರಿ, ಪಿಂಕ್ ಐತ್ರಿ ಕಲರ್. ಮಸ್ತ್ ಕಲರ್ ಐತ್ರಿ ಪಿಂಕ್. ಭಾಳ ಇಷ್ಟ ಆಯ್ತ್ರಿ ನನಗದ.
ನೋಡ್ರಿ, ಇದು ಮಸ್ತ್ ಐತ್ರಿ ಕಲರ. ಆರು ಕಲರ್ ಅದಾವ ರೀ. ಎಲ್ಲ ಗ್ರ್ಯಾಂಡ್ ಕಲರ್ ಅದಾವ ರೀ. ಪಾರ್ಟಿ ಒಳಗೆ, ಬರ್ತಡೇ ಫಂಕ್ಷನ್ಕ, ನೈಟ್ ಫಂಕ್ಷನ್ಗೆ ಅದು ಮಸ್ತ್ ಕಾಣ್ತಾವ್ರಿ ಇವ. ಎಂಗೇಜ್ಮೆಂಟ್ ಫಂಕ್ಷನ್ಗೆ ಅದಂತೂ ಮಸ್ತ್ ಸೂಪರ್ ಕಲರ್ ಇವೆಲ್ಲ. ನೋಡ್ರಿ ಹೆಂಗೈತ್ರಿ ಇದು, ಗ್ರ್ಯಾಂಡ್ ಐತಿ ನೋಡ್ರಿ. ಇದ್ರಾಗ ಆರು ಕಲರ್ ಅದಾವ ರೀ. ಇದ ಬಟ್ಟೆ ಬೇರೆ ರೀ, ಇದು ಬಟ್ಟೆ ಬೇರೆ, ಇದ ಅರಿವು ಬೇರೆ ರೀ, ಇದ ಅರಿವು ಬೇರೆ ರೀ. ಇದು ಸ್ಮೂತ್ ಬರ್ತೈತ್ರಿ ಅಷ್ಟು ಅಗ್ದಿ. ಇದು ಸ್ಮೂತನ ಐತಿ, ಇದೊಂದು ಅರಿವು ಬೇರೆನ ಐತಿ, ಇದು ಅರಿವು ಬೇರೆನ ಐತಿ. ಕ್ವಾಲಿಟಿ ಎರಡು ಬೇರೆ ಬೇರೆನ, ರೇಟ್ ಅಷ್ಟು ಸೇಮ್ ರೀ. ಕ್ವಾಲಿಟಿ ಬೇರೆ ಬೇರೆ. ಇದು ಅಪೋಸಿಟ್ ಬ್ಲೌಸ್ ಪೀಸ್ ಬರ್ತೈತಿ, ಇದಕ್ಕೆ ಸೇಮ್ ಬರ್ತೈತಿ. ರೇಟ 850 ರೂಪಾಯಿ ನೋಡ್ರಿ. ಇದ್ರಾಗ ಯಾವ್ದಾರ ಕಲರ್ ಬೇಕಂದ್ರೂ ನಿಮ್ಗೆ ಪಟ ಪಟ ಬುಕ್ ಮಾಡ್ಕೋರಿ. ನಿಮ್ಗೆ ಡಬಲ್ ಕಲರ್ ಒಂದೇ ಸೇಮ್ ಕಲರ್ ನಮ್ಗೆ ಸಾಡಿ ಬೇಕಂದ್ರೂ ನಾ ತಂದು ಕೊಡ್ತೇನೆ ರೀ ನಿಮಗೆ. ಬಡ ಬಡ ಬುಕ್ಕಿಂಗ್ ಮಾಡ್ಕೋರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ ರೀ. ಜಲ್ದಿ ಜಲ್ದಿ ಬುಕ್ ಮಾಡ್ಕೊರಿ. 850 ರೂಪಾಯಿ ರೇಟ್ ರೀ. ಬರೀ ಮಸ್ತ್ ಕಲರ್, ಇವು ಮಸ್ತ್ ದಡಿ ಸೀರೆ ಭಾರಿ ಬಂದ ನೋಡ್ರಿ. ಇವೆಲ್ಲರ ಮದ್ವೆ ಫಂಕ್ಷನ್ಕ ಉಟ್ಕೊಳ್ಳೋದ್ರ ಭಾರಿ ಅದಾವ್ರಿ ಸಾಡಿ. ಎಲ್ಲ ಅಗ್ದಿ ಮೆದು ಅದಾವ್ರಿ. ಏನು ಸಾಡಿ ಯಾವ ಉಪ್ಪಂಗಿಲ್ಲ ರೀ. ಕಲರ್ ನೋಡ್ರಿ, ಮಸ್ತ್ ಕಲರ್, ಟ್ರೆಂಡಿಂಗ್ ಕಲರ್ ಇದಾವೆ ಇವೆಲ್ಲ. ಈ ಕಲರ್ ಹೆಂಗೈತ್ರಿ, ಡಬಲ್ ಕಲರ್ ಐತೆ, ಶೇಡಿಂಗ್ ಐತ್ರಿ ಸಾಡಿ ಇದು. ಮಸ್ತ್ ಅದ ನೋಡ್ರಿ. ನೋಡ್ರಿ, ಬಾರ್ಡ್ರ ಪಲ್ಲು ಹೆಂಗೆ ಬರ್ತೈತಿ ನೋಡ್ರಿ. ನೋಡ್ರಿ, ಮಸ್ತ್ ಅದಾವ್ರಿ ಸಾಡಿ. ಮಡಿ ಸಾಡಿ ಅಂತಾರಲ್ಲ ಹಂಗೆ ಅವ ಅದಾವ್ರಿ ಸಾಡಿ. ಮಡಿ ಸಾಡಿ ಭಾರಿ ಅದಾವ್ರಿ ಸಾಡಿಗಳು ಇವ. ಯಾರು ಮಿಸ್ ಮಾಡ್ಕೋಬ್ಯಾಡ್ರಿ ಈ ವಿಡಿಯೋ. ಎಲ್ಲರೂ ಆದಷ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಚಾನಲ್ಲ. ಈ ವಿಡಿಯೋಕ್ಕೆ ನಾನು 500 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗ್ಬೇಕನ್ನೋ ನನ್ನ ಟಾರ್ಗೆಟ್ ಐತ್ರಿ. ಹೆಲ್ಪ್ ಮಾಡಿರಿ ಎಲ್ಲರೂ ಆದಷ್ಟು. ಈ ವಿಡಿಯೋ ಶೇರ್ ಮಾಡಿರಿ. ಈ ಸಾಡಿ ಯಾರಿಗಾಗ ಬೇಕಂದ್ರೆ ನಿಮ್ಗೆ ಇದ್ರಾಗ ಕಲರ್ ಅವೈಲೇಬಲ್ ಅದಾವ್ರಿ. 9 ಕಲರ್ ಅದಾವ್ರಿ ಈ ಸಾಡಿ ಒಳಗೆ. ಮಸ್ತ್ ಐತ್ರಿ ಸಾಡಿ. ಹೆಂಗೆ ಮಾಡ್ರಿ ಈ ಸಾಡಿ ಅಂತೂ ನಂಗೆ ಭಾಳ ಇಷ್ಟ ಆದ್ರಿ. ಮಸ್ತ್ ಅದಾವ್ರಿ ಇವು ಸಾಡಿ. ಈಗ ಮದ್ವೆ ಫಂಕ್ಷನ್ ಅಲ್ರಿ, ಎಲ್ಲ ಕಡೆ ಭಾರಿ ಅದಾವ್ರಿ ಎಲ್ಲ. ನೋಡ್ರಿ, ಈ ಸಾಡಿ ಒಳಗೆ ಕಲರ್ ಅದಾವ್ರಿ. ಇದ್ರಾಗಿನ ಕಲರ್ ಎಲ್ಲ ನಾನು ನಾಳೆ ವಿಡಿಯೋದಾಗ ತೋರಿಸ್ತೇನೆ ರೀ ನಿಮಗೆ. ಇವತ್ತು ಲೇಟ್ ಭಾಳ ಆತ್ರಿ ನನಗೆ ವಿಡಿಯೋ ಮಾಡಕ್ಕೆ. ಗಿರಾಕಿದ್ದು ರೀ ಇವತ್ತು, ಅದಕ್ಕೆ ಲೇಟ್ ಆತ್ರಿ ನನಗೂ. ಈ ಸಾಡಿ ಒಳಗೆ ಎಲ್ಲ ಕಲರ್ ಅದಾವ್ರಿ ನೋಡ್ರಿ. ಈ ಟೈಪ್ ಬರ್ತೈತಿ ನೋಡ್ರಿ. ಇದು ಡಬಲ್ ಶೇಡಿಂಗ್ ಬರ್ತೈತಿ ರೀ ಕಲರ್ ಇದ್ರೊಳಗೆ. ಈ ವಿಡಿಯೋ ಇಷ್ಟ ಆದ್ರೆ ನಿಮಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆದಷ್ಟು ಶೇರ್ ಮಾಡಿರಿ ನಮ್ಮ ಚಾನಲ. ನೀವು ಎಲ್ಲರೂ 500 ಸಬ್ಸ್ಕ್ರೈಬರ ಕಂಪ್ಲೀಟ್ ಮಾಡೋದೈತ್ರಿ ನನಗೆ. ನೀವೆಲ್ಲರೂ ನನಗೆ ಸಹಾಯ ಮಾಡ್ತೀರ ಅನ್ಕೊಂಡನ್ರಿ ನಾನು ನನ್ನ ವ್ಯೂವರ್ಸ್ ಎಲ್ಲರಿಗೂ. ಹಂಗೆ ನೀವು ಎಲ್ಲ ವಿಡಿಯೋಕ್ಕೂ ನನಗೆ ನೀವೇ ಸಪೋರ್ಟ್ ಮಾಡಿರಿ ಎಲ್ಲರೂ. ನಮಗೆ ನಮಸ್ಕಾರ.